ಮಾಡಿದ್ರೆ ಅಂದ್ರೆ ಬೆಳ್ಳ ಬೆಳತನ ಭೋಗವ ಮಾಡೋ, ಬೆಳಗು ಮುಂಜಾನೆ ಭಜನೆಯ ಮಾಡೋ, ಸರ್ಕಾರ ಕಂಡಲ್ಲಿ ಸಲಾಮ ಮಾಡೋ, ಗೌರವ ಕೊಡು. ಸಂಸಾರ ಬಿಟ್ಟು ಹೋಗಿ ನೀ ಗಡ್ಡ ಬಿಟ್ಟು ಗುಡ್ಡ ಸೇರಿ ಅಲ್ಲಿ ಹೋಗಿ ಜಪ ಮಾಡಬೇಡ, ಇಲ್ಲೇ ಎಲ್ಲ ಮಾಡು. ಮಡಿವಾಳಪ್ಪನವ್ರ ಹತ್ರ ಸಂಸಾರ ಸಾಕಾಗೈತ್ರಪ್ಪ, ಹೆಂಡ್ರು ಕೂಡ ಸಾಕಾಗ್ಯದ, ಮಕ್ಕಳು ಕೂಡ ಸಾಕಾಗ್ಯದ, ವಜ್ಜದ ವಜ್ಜದ ಅಂತ ಹೇಳ್ತಾನೆ ಮಡಿವಾಳಪ್ಪ. ಇದ ಮಾತನ್ನು ಮಾಡ್ಕೊಳಕ್ ಗೊತ್ತಾಗಬೇಕಪ್ಪ ಮಗನ ಅಂತ ಕೇಳ್ತಾನ. ನಾವು ಮದ್ವೆ ಆಗೋಕ್ಕಿಂತ ಪೂರ್ವದಲ್ಲೇ ಹಿರಿಯರು ಹೇಳಿರ್ತಾರ, ಶಿವಯೋ ನೋಡಿ ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ವಿದ್ಯಾಬಲಂ ದೈವಬಲಂತು ದೇವ, ಕೌರಿಪತೆ ತೇಂಗ್ರೀರಂ ಸುರಾಮಿ ಪಾರ್ವತಿ ಪರಮೇಶ್ವರ. ಇದರ ಅರ್ಥ ಏನಪ್ಪಾ ಅಂದ್ರೆ, ಈಗ ನೀ ಎದ್ದು ಹೊಕ್ಕಿದ್ರೆ ಹೋಗು, ನಾಳೆ ತ್ರಾಸ ಐತಂತ ಆ ಮಂತ್ರ ಹೇಳ್ತಿರ್ತದ. ನೀ ಅಗದಿ ಮಜಾ ಮಾಡ್ಕೋತ ಶಿಸ್ತು ಅಗದಿ ತಾಳಿ ಕಟ್ಕೊಂಡು, ಹೌದಲ್ಲ, ತಾಳಿ ಕಟ್ಕೊಂಡು ಅಗದಿ ಶಿಸ್ತ. ಮೊನ್ನೆ ನೋಡಿ ಗಂಡ ಹೆಂಡತಿ ಆ ಕಡೆ ಅವ ಕೂತಾನ್ರಿ, ಈ ಕಡೆ ಅವ ನೀವು ಕೂತಾನ್ರಿ, ನಾವು ಹಾದೇವ್ ಮನೆಗೆ. ಯಾಕೋ ಆಕಿನ ಮಕಾಡೆ ಆ ಕಡೆ, ಈಕಿನ ಮಕ ಈ ಕಡೆ ಹಿಂಗ್ಯಾಕಾಗ್ಯದ? ಲಗ್ನದಾಗ ನಿನ್ನ ಬಾಯಾಗ ಅಕ್ಕಿ ತುತ್ತು ಇಳ್ತಿದ್ಲು, ಆಕಿನ ಬಾಯಾಗ ನೀ ತುತ್ತು ಇಳ್ತಿದ್ದಿ ಅಂದ ಕೂಡಲೇ ಅವ ಅಂದ, ಅದ ತುತ್ತು ಈಗ ಕೂತು ತಂದೈತ್ರಿ ಅಪ್ಪ ಅಂದ. ಸಂಸಾರ ಹಿಂಗದ, ಬಿಟ್ಟು ಹೋಗಬಾರ್ದು ಮನುಷ್ಯ. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ, ಇವೆಲ್ಲ ಸಂಸಾರಿಸ್ತದೆ, ನಾವು ಸಂಸಾರಿಸ್ತದೇವಿ, ಸಂಸಾರದಿಂದಲೇ ಸದ್ಗತಿ ಉಂಟು ಕೇಳು ಮಗನೇ ಅಂತ ಮುಳುಗುಂದ ಬಾಲ್ಯಲ ಮಹಾಂತ ಶಿವಯೋಗಿಗಳು ಹೇಳಿದರು. ಸಂಸಾರದಲ್ಲೇ ಸದ್ಗತಿ ಇರ್ತದ. ಸನ್ಯಾಸಿ ಒಂದು ಆಸೆ ಉಳಿತದ, ಸಂಸಾರಸ್ಥರಿಗೆ ಏನೂ ಉಳಿಯಂಗಿಲ್ಲ. ನಾಲ್ಕು ಮಕ್ಕಳು ನಾಲ್ಕು ಎಮ್ಮಿ ಹೆಂಡ್ರನ್ನ ಬಿಟ್ಟು ಹೋಗಿ ಬಿಟ್ಟ. ಅಪ್ಪವರು ಬ್ಯಾಡ್ರಿ ಬ್ಯಾಡ್ರಿ ಅಂತ ಗಂಡ ಎಟ್ಟು ಕೇಳ್ಕೊಂಡು ಕೇಳಿಲ್ಲ. ಏನೈತಿ ಸಂಸಾರದಾಗ? ಅದ ಅಲ್ಲ, ಉಂಡದ್ದ ಉಣದು, ತಿಂದದ್ದ ತಿನ್ನೋದು, ಮಾಡಿದ್ದ ಮಾಡೋದು, ಕುಡ್ದದ್ದ ಕುಡಿದು ಬಿಟ್ಟು ಹೋಗಿ ಬಿಟ್ಟ ಪಾಪ. ಮತ್ತೆ ಆಕೆ ಅವ ಬಿಟ್ಟು ಹೋದಂಗೆ ಹೆಣ್ಮಗಳು ಬಿಟ್ಟು ಹೋದ್ರೆ ಸಂಸಾರ ಹೆಂಗ ನಡೀತದ? ಆಯ್ತು ಬಿಡು ಅಂತ ತಿಳ್ಕೊಂಡು ಎಲ್ಲ ಆಕಿಗೆ ಒಂದು 50 ವಯಸ್ಸಾಗಿದ್ದು ನೋಡ್ಬೇಕು, ಹೆಂಡ್ರ ಮೊಮ್ಮಕ್ಕಳನ್ನ ಬೆಳೆಸಿಲ್, ಲಗ್ನ ಮಾಡಿಲ್. ಮುಂದೆ ಅಮ್ಮ ಏನಿದ್ನಲ್ರಿ ಸಾಧು, ಗಡ್ಡ ಬಿಟ್ಟ ಜಟ ಬಿಟ್ಟ ಗುಡದಾಗ ತಪಸ್ಸು ಮಾಡಾಕತ್ತಿದ, ಬೇಡಿದವ್ರಿಗೆ ಬೇಡಿದು ಕೊಡಾಕತ್ತಿದನ್ರಿ. ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳ, ಜಡ್ಡ ಇದ್ದವ್ರಿಗೆ ಜಡ್ಡು ಕಳಿ ಮಾಡೋದು, ಶ್ರೀಮಂತಿಗೆ ಬಡತನ ಇದ್ದವ್ರಿಗೆ ಶ್ರೀಮಂತಿ ಕೊಡೋದು ಸುದ್ದಿ ಆಯ್ತು. ಈಗ ಹೆಂಗ ಜಂಬಿಗೆ ಅವ್ರನ್ನ ಹೋದ್ರಲ್ಲ ನಿನ್ನೆ ಆಡ ಜೀಪ, ಹಂಗ ಊರಾನವ್ರು ಎರಡು ಜೀಪ್ ತಗೊಂಡು ಸಾಧನ್ ನೋಡಾಕ ಹೋದ್ರ ಹಿಮಾಲಯಕ್ಕೆ. ಸಾಧನ್ ನೋಡಾಕ ಹಿಮಾಲಯಕ್ಕೆ ಹೋದ್ರು ಎಲ್ಲ ರೊಕ್ಕ ರೂಪಾಯಿ ಕೊಡಾಕತ್ತಿರು ಪಾಳೆ ಹಚ್ಚಿ. ಈ ಹೆಣ್ಮಗಳು ಒಂದು ಗುಲಾಬಿ ಹೂವ ಇರ್ಲಿ ಗುರುಗಳಿಗೆ ತಿಳ್ಕೊಂಡು ಸಾಧನ ಮುಂದೆ ಹಿಡ್ಕೊಂಡು ನಿತ್ಲು. ಅವ ಸಾಧು ತಗೋಬೇಕಿಲ್ರಿ, ಸಾಧು ತಗೊಳಿಲ್ಲ. ತಗೋರಿ ಅಪ್ಪಾರ ಅನ್ಲಿಕ್ಕೆ, ನೀ ನನ್ನ ಗುರ್ತ ಹಿಡ್ದಿಲ್ಲ ಏನಂದ ಇವ. ನೀ ಯಾರಯ್ಯಪ್ಪ? ನಾ ನಿನ್ನ ಗಂಡ ಅಂದ ಬಿಟ್ಟ. ನೀನು ಹುಚ್ಚುಗಾಟಿ 15 ವರ್ಷ ಆದ್ರೆ ನೀ ಮರ್ತೇ ಇಲ್ಲ ಅಂದತ್. ನಾ ಹುಚ್ಚುಗಾಟಿ ನಾನು ಮರ್ತೇ ಇಲ್ಲ ನಡೆಯ ತಿಳ್ಕೊಂಡು ಕಟ್ಟ ಮಾಡೋ ಕರ್ಕೊಂಡು ಬಂದು ತಲೆ ಗಡ್ಡ ಬೋಳಿಸಿ ಊರಿಗೆ ಕರ್ಕೊಂಬಂದು ಎಮ್ಮಿ ಮೇಸಕ್ಕೆ ಹಚ್ಚಿಬಿಟ್ಲಕ್. ಅಡವಿಗೆ ಹೋಗಬಹುದು, ಮಡದಿಯನ್ನು ಬಿಡಬಹುದು, ವಾಸನೆ ಬಿಡದವರಿಲ್ಲ ಸರ್ವಜ್ಞ. ಹೆಂಡತಿ ಬಿಡೋರು ಬ್ಯಾರೆ, ಸಂಸಾರ ಬಿಡೋರು ಬ್ಯಾರೆ.
ಜಗತ್ನಾಗ ಹೆಂಡತಿ ಬಿಡೋರು ಬ್ಯಾರೆ ಅದಾರ, ಸಂಸಾರ ಬಿಡೋರು ಬ್ಯಾರೆ ಅದಾರ, ನೋಡಿ ತಲೆಗೆ ಹಚ್ಕೊಳ್ಳೋರು ಬ್ಯಾರೆ ಅದಾರ. ಅದಕ್ಕಲ್ಲಿರ್ತಕ್ಕಂಥ ಮಹಾತ್ಮರು ಹೇಳ್ತಾರ, ಅಗ್ನಿ ಸಾಕ್ಷಿಯಾಗಿ, ಗುರುವಿನ ಸಾಕ್ಷಿಯಾಗಿ, ಪಂಚಪೀಠಾಧೀಶ್ವರ ಸಾಕ್ಷಿಯಾಗಿ ಕೊಳ್ಳಿಗೆ ತಾಳಿ ಕಟ್ಟುವಾಗ ಏನ್ ಹೇಳಿರ್ತೇವೆ ನಾವು? ನೀನು ಇರುವ ತನಕ ನಾನು ನಿನ್ನನ್ನು ಕೈ ಬಿಡುವುದಿಲ್ಲ ಅಂತ ಶಬ್ದ ಕೊಟ್ಟಿರ್ತೇವೆ. ಸಂಸಾರದ ಕಷ್ಟ ಬರ್ತದ, ಇಲ್ಲ ಅಂತಲ್ಲ. ಗಂಡ ಹೆಂಡ ಜಗಳದೊಳಗೆ ಎತ್ತೋ ಪರಿಪೂರ್ಣ ಆಗ್ತಿರ್ತದ. ಮಡಿವಾಳಪ್ಪ ಹೇಳ್ತಿರ್ತಾರೆ, ಜಗಳ ಬರುದ, ಜಗಳ ಆಡ್ಲಾರ್ದ ಮನೆತನ ಇಲ್ಲ, ಜಗಳ ಆಗಲಾರ್ದ ಮನೆತನ ಇಲ್ಲ, ಜಗಳ ಆಗೋದ ಆಗಬೇಕು ಜಗಳ. ಸಂಸಾರ ಅಂದ್ರೆ ಖಾರ ಇದ್ದಂಗ. ಬೆಲ್ಲ ತಿಂದು ಚಹಾ ಕುಡೀರಿ ಅದರ ಮಜಾನ ಬ್ಯಾರೆ, ಖಾರ ತಿಂದು ಚಹಾ ಕುಡೀರಿ ಅದರ ಮಜಾನ ಬ್ಯಾರೆ. ಖಾರ ತಿಂದು ಬೆಲ್ಲ ತಿಂದ್ರೆ ಎಷ್ಟು ರುಚಿ ಆಕ್ಕದ್ರಿ, ಅದೇ ಚಹಾ ಕುಡಿದು ಬೆಲ್ಲ ಕುಡಿದ್ರೆ ಅದ್ರ ಮಜಾನ ಇಲ್ಲ. ಹಂಗ ಗಂಡ ಹೆಂಡ ಜಗಳ ಖಾರ ತಿಂದಂಗ ಮತ್ತ ಗುರುಗಳ ವಾಣಿ ಬೆಲ್ಲ ತಿಂದಂಗ ಇರಬೇಕಂತ, ಅವಾಗ ನಿಮಗೆ ಮೋಕ್ಷ ಸಿಗುತ್ತದಂತ ಕಡಕೋಳ ಮಡಿವಾಳಪ್ಪ ಹೇಳ್ತ. ಇದು ಸಂಸಾರ ಹೆಂಗ ತಾಯಂದ್ರೆ, ನೀವು ಸಾರಿನ ಗಡಿಗ್ಯಾಗ ಸಾರಿನ ಬೋಗಣ್ಯಾಗ ಚಹಾ ಮಾಡಿದ್ರೆ ಏನ್ ಅನಿಸ್ತದ? ಖಾರ ಖಾರ ಆಕೈತಿಲ್ರಿ. ಎಷ್ಟು ದಿವ್ಸ ಆಕೈತ್ರಿ ಖಾರ ಖಾರ ರೀ? ಒಂದ್ ದಿವ್ಸ ಖಾರ ಖಾರ ಆಕೈತಿ, 2 ದಿವ್ಸ ಖಾರ ಖಾರ ಆಕೈತಿ, ಮೂರನೇ ದಿವ್ಸಕ್ಕ ಸ್ವೀಟ್ ಅಕ್ಕದ. ಇದು ಸಂಸಾರ ಹಿಂಗೆ. ಒಂದ್ ದಿವ್ಸ ಸಿಟ್ಟು ಬಂದಿರ್ತದ, 2 ದಿವ್ಸ ಸಟ್ಕೊಂಡು ಕುಂತಿರ್ತಾಳ, ಮೂರನೇ ದಿವ್ಸಕ್ಕೆ ಮತ್ತೆ ಪ್ರಾರಂಭ ರೀ ಬರ್ರಿ ಅಂತ ಚಾಲು ಆಗಿ ಬಿಡ್ತದ. ಇದು ಸಂಸಾರ. ಸಂಸಾರ ಅಂದ್ರೆ ಏನ್ರಿ? ಸಂಸಾರ ಬ್ಯಾರೆ, ಸಂಸ್ಕಾರ ಬ್ಯಾರೆ. ಸಂಸ್ಕಾರ ಇದು ಏನು ಪುರಾಣ ಪ್ರವಚನ ಸಂಸ್ಕಾರ ಕೊಡಕತ್ತೈತ ಅಂದ್ರೆ, ಸಂಸಾರ ಬೇರೆ, ಸಂಸ್ಕಾರ ಬೇರೆ, ಸಂತ ಬ್ಯಾರೆ, ಸ್ವಂತ ಬ್ಯಾರೆ. ನೀವೆಲ್ಲ ಸಂತರಾಗಬೇಕಾಗ್ಯದ. ಈ ಜಂಬಿಗೆ ಗ್ರಾಮದ ಸಕಲ ಶರಣ ತಂದೆ ತಾಯಿಗಳು ಸಂಸ್ಕಾರ. ಈಗ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಟ್ಟಿರ್ ನೋಡ್ರಿ. ನಿನ್ನ ಎಷ್ಟೋ ಜನ ರುದ್ರಾಕ್ಷಿ ಕಟ್ಕೊಂಡು ಇವತ್ತೆಲ್ಲ ಅಜ್ಜ ಕೊಳ್ಳ ಕಟ್ಕೊಂಡಿವಿ ನೋಡಿ, ಕಾಶಿಯಿಂದ ಲಿಂಗ ಕೊಟ್ಟು ನಮಸ್ಕಾರ ಮಾಡಿದ ಎಷ್ಟು ಒಂದು ಖುಷಿ ಆಗ್ತದೆ. ನಮ್ಮ ಧರ್ಮ ಅಂತಕ್ಕಂಥದ್ದು ರಕ್ಷಣಾ ಮಾಡ್ಬೇಕಾಗ್ಯದ. ನಾವು ಎಲ್ಲೆಲ್ಲೋ ಏನೇನೋ ಹಾಳು ಮಾಡ್ತೇವೆ. ಆ ಧರ್ಮ ಅಂತಕ್ಕಂಥದ್ದು ಸಂಸ್ಕಾರ. ಈಗೆಲ್ಲ ತಾಯಂದ್ರೆ ಸಂಸ್ಕಾರ ಬಹಳ ಬದಲಾವಣೆ ಆಗ್ಯದ. ಬಟ್ಟೆ ಒಂಥರ, ಮನುಷ್ಯ ಒಂಥರ. ಆದ್ರೆ ಅದು ಏನೇ ಬಟ್ಟೆ ಬದಲಾಗಿದ್ರು ಮನುಷ್ಯ ಬದಲಾವಣೆ ಆಗುದು. ಅದಕ್ಕೆ ಒಬ್ಬ ಕವಿ ಬರೀತಾನ ನೋಡು, ಬಿತ್ತುವ ಸಾಮಾನ ಬದಲಾಗಬಹುದು, ಬಿತ್ತುವ ಭೂಮಿ ಏನಾದರೂ ಬದಲಾಗುವುದೇನಯ್ಯ. ಪ್ಲಾಸ್ಟಿಕ್ ಬಂದಿರಬಹುದು, ಹೌದಲ್ರಿ, ಬಿತ್ತು ಟ್ರ್ಯಾಕ್ಟರ್ ಬಂದಿರಬಹುದು, ಎತ್ತು ಹೋಗಿರ್ಬೋದು, ಸಾಮಾನು ಬದಲಕ್ಕ ಹೊರತಾಗಿ ಆದ್ರೆ ಭೂಮಿ ಬದಲಾಗುವುದಿಲ್ಲ. ಸೂರ್ಯ ನೋಡಿ, ಸೂರ್ಯ ಇದ್ದಂಗೆ ಇರ್ತಾನೆ. ಏ ಕಾಲು ಬದಲಾಗೈತ್ರಿ, ಸತ್ಯ ಇಲ್ರಿ, ಸತ್ಯದಿಂದ ನಡೆದವ್ರು ಸತ್ತು ಹೋಗ್ಯಾರ್ರಿ, ಧರ್ಮ ಇಲ್ರಿ, ಧರ್ಮದಿಂದ ನಡೆದವರು ಹಾಳಾಗಿ ಹೋಗ್ಯಾರ್ರಿ ಅಂತಾರ. ಎಂದೂ ಹಾಳಾಗುವುದಿಲ್ಲ, ಹಾಳಾಗೋದಿಲ್ಲ. ಬಟ್ಟೆ ಬದಲಾಗ್ಬೋದು. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಸುಮಾರು 30 ವರ್ಷದಿಂದ, ಈಗ 50, 20 ವರ್ಷ ನಾವಿದ್ದೆ. ನಮ್ಮ ಅತ್ತೆ ಏನಂದ್ರಿ, ಅತ್ತೆ ಅಂದ್ರೆ ನಮ್ಮ ಅಪ್ಪನ ತಂಗಿ, ಬಾರ್ಲ ಊರಾಗ ಅಡ್ಡಾಡಿ ಏನು ಮಾಡ್ತೀವಿ ಅಂದ್ರೆ ಬೆಂಗಳೂರಿಗೆ ಹೋಗಿ ಬರ್ನು ಬಾ ಅನ್ಲಕ್ಕೆ.
ನಡಿ ಅಜ್ಜಿ ಅಂತ ತಿಳ್ಕೊಂಡು ನಾವು ಬೆಂಗಳೂರಿಗೆ ಹೋಗಿ ಬಸ್ ಸ್ಟ್ಯಾಂಡ್ನಾಗ ಇಬ್ಬರು ಇಳಿದವ್ರಿ. ಮಳಿ ಹತ್ತಿ ಬಿಡ್ತ್ರಿಪ್ಪ. ಅದಂಗೆ ಮಳಿ ಹತ್ರಿ ತೋಸ್ಕೊಂಡು 16 ಮೊಳ ಸೀರೆ ನಮ್ಮ ಅತ್ತಿದ ತೊಯ್ತ್ರಿ. ಆ ಬೀಗರ ಮನೆಗೆ ಹೋಗುದ್ರಾಗ ಎಲ್ಲ ತೊಯ್ತು. ಆ ಬೀಗರಿಗಂದ ನಮ್ಮ ಅತ್ತೆಗೆ 16 ಮೊಳದ ಸೀರೆ ತೊದೈತಿ, ಒಂದು ಸೀರೆ ಕೊಡಂದೆ. ಅವ್ರ ಮನ್ಯಾಗ ಒಂದು ಸೀರೆ ಇಲ್ರಿ, ಬರೇ T shirt, pit pant, jeans pant. ಅಯ್ಯ ತೊಯ್ಸ್ಕೊಂಡು ಬಂದ್ರಿ ಅಂದ್ರ ಮತ್ತೆ ಡ್ಯಾನ್ಸ್ ಮಾಡ್ಕೋತ ಬರ್ ನೋಡ್ರಿ ನಾವು. ಏನ್ರ ಕೊಡ್ರಿ ಅನ್ಕೂಲ ಒಬ್ಬಾಕಂದ ನೈಟೇ ಐತ್ ನೋಡಪ್ಪ ಕೊಡ ಅಂದ್ರ ಕೊಡ್ತೇವೆ, ಒಟ್ಟು ಸೀರೆ ಬದಲಾ ಮಾಡ್ರಿ ಆತ್ ಬಿಡೋ ತಿಳ್ಕೊಂಡ ಮುದುಕಿ ಅದು ಏನ್ ಮಾಡೈತ್ರಿ, ನೈಟಿ ತಗೊಂಡು ಒಳಗ್ ಹೋಗೈತ್ರಿ. ಅದು ಹೆಂಗ್ ಹಾಕೋಬೇಕು ಅನ್ನೋದು ಗೊತ್ತಿಲ್ಲ. ಹಾಕೋಬೇಕು ಅನ್ನೋದ್ರಾಗ ಕರೆಂಟ್ ಹೋಗಿಬಿಟ್ಟವ್. ನೀವು ಹಾಕೊಂಡಂಗ ಹಾಕೊಳ್ಳಿಲ್ಲ, ಅದು ತಳಗಿಂದ ಮ್ಯಾಲೆ ಮ್ಯಾಗಿಂದ ತೆಳಗ್ ಮಾಡಿಬಿಟ್ಟು. ತಳಗಿಂದ ಮ್ಯಾಲೆ ಮ್ಯಾಗಿಂದ ತೆಳಗ್ ಮಾಡ್ಕೊಂಡು ಹಿಂಗ ಹಂದಿ ಸಿಗಬಿದ್ದಂಗ ಸಿಗಬಿದ್ದ ದಪ್ಪನ ಬಿದ್ಲು. ಸತ್ನಯಪ್ಪ ಅನ್ಲಕ್ ಏನಾತೋ ಮರ, ನಮ್ಮ ಅತ್ತಿಗೆ ಹೋಗಿ ನೋಡ್ತೇವೆ ಹಂದಿ ಸಿಗಬಿದ್ದಂಗ ಸಿಗಬಿದ್ಲು. ರಜರ್ ಪಾಣ ತಕ್ಕೊಂಡು ಕೊಯ್ದೆ. ಅದಕ್ಕ ನೋಡ್ರಿ ಕಾಲ ನೋಡ್ರಿ ಎಂಥದ್ದು ಬಂತು.
ಕಾಲ ಎಂತದು ಬಂದೈತಿ ನೋಡ್ರಿ, ಈ ಕಲಿಯುಗದೊಳಗ ಫ್ಯಾಷನ್ ಬಾಳ ಹೆಚ್ಚಿಗಾಗೈತಿ. ಕಾಲ ಎಂತದು ಬಂದೈತಿ ನೋಡ್ರಿ, ಈ ಕಲಿಯುಗದೊಳಗ ಫ್ಯಾಷನ್ ಬಾಳ ಹೆಚ್ಚಿಗಾಗೈತಿ. ಅವ್ವ ಅನ್ನೋದು ಹಳಿದಾಗಿ ಹೋಯ್ತು, ಮಮ್ಮಿ ಅಂತ ಹೊಸ್ತಾಗೆ ಬಂತು. ಅವ್ವ ಅನ್ನೋದು ಹಳಿದಾಗಿ ಹೋಯ್ತು, ಮಮ್ಮಿ ಅಂತ ಹೊಸ್ತಾಗೆ ಬಂತು. ಮಮ್ಮಿ ಮಮ್ಮಿ ಅನ್ನೋದರೊಳಗ, ಮಮ್ಮಿ ಮಮ್ಮಿ ಅನ್ನೋದರೊಳಗ ಎಮ್ಮಿ ಕರಿಗೆ ಕರೆದಂಗೈತು. ಮಮ್ಮಿ ಮಮ್ಮಿ ಅನ್ನೋದರೊಳಗ ಎಮ್ಮಿ ಕರಿಗೆ ಕರೆದಂಗೈತು. ಕಾಲ ಎಂತದು ಬಂದೈತಿ ನೋಡ್ರಿ, ಈ ಕಲಿಯುಗದೊಳಗ ಫ್ಯಾಷನ್ ಬಾಳ ಹೆಚ್ಚಿಗಾಗೈತಿ. ಚಿಕ್ಕಮ್ಮನದು ಹಳಿದಾಗಿ ಹೋಯ್ತು, ಅಂಟಿ ಅಂತ ಹೊಸ್ತಗೆ ಬಂತು. ಚಿಕ್ಕಮ್ಮನದು ಹಳಿದಾಗಿ ಹೋಯ್ತು, ಅಂಟಿ ಅಂತ ಹೊಸ್ತಗೆ ಬಂತು. ಅಂಟಿ ಅಂಟಿ ಅನ್ನೋದರೊಳಗ, ಅಂಟಿ ಅಂಟಿ ಅನ್ನೋದರೊಳಗ ಮುಳ್ಳಿನ ಕಂಟಿಗೆ ಕರೆದಂಗೈತು. ಅಂಟಿ ಅಂಟಿ ಅನ್ನೋದರೊಳಗ ಮುಳ್ಳಿನ ಕಂಟಿಗೆ ಕರೆದಂಗೈತು. ಕಾಲ ಎಂತದು ಬಂದೈತಿ ನೋಡಿ, ಈ ಕಲಿಯುಗದೊಳಗ ಫ್ಯಾಷನ್ ಬಾಳ ಹೆಚ್ಚಿಗಾಗೈತಿ.
ಅಪ್ಪನದು ಹಳಿದಾಗಿ ಹೋಯ್ತು, ಡ್ಯಾಡಿ ಅಂತ ಹೊಸ್ತಗೆ ಬಂತು. ಅಪ್ಪನದು ಹಳಿದಾಗಿ ಹೋಯ್ತು, ಡ್ಯಾಡಿ ಅಂತ ಹೊಸ್ತಗೆ ಬಂತು. ಡ್ಯಾಡಿ ಡ್ಯಾಡಿ ಅನ್ನೋದರೊಳಗ, ಡ್ಯಾಡಿ ಡ್ಯಾಡಿ ಅನ್ನೋದರೊಳಗ ಡ್ಯಾಡಿಗೆ ರೊಕ್ಕ ಇಲ್ಲದಂಗೈತು. ಡ್ಯಾಡಿ ಡ್ಯಾಡಿ ಅನ್ನೋದರೊಳಗ ಡ್ಯಾಡಿಗೆ ರೊಕ್ಕ ಇಲ್ಲದಂಗೈತು. ಕಾಲ ಎಂತದು ಬಂದೈತಿ ನೋಡಿ, ಈ ಕಲಿಯುಗದೊಳಗ ಫ್ಯಾಷನ್ ಬಾಳ ಹೆಚ್ಚಿಗಾಗೈತಿ. ಸೀರೆ ಕುಪ್ಪಸ ಹಳದಾಗಿ ಹೋಯ್ತು, ನೈಟಿ ಅಂತ ಹೊಸ್ತಗೆ ಬಂತು. ಸೀರೆ ಕುಪ್ಪಸ ಹಳಿದಾಗಿ ಹೋಯ್ತು, ನೈಟಿ ಅಂತ ಹೊಸ್ತಗೆ ಬಂತು. ನೈಟಿ ನೈಟಿ ಅನ್ನೋದರೊಳಗ, ನೈಟಿ ನೈಟಿ ಅನ್ನೋದರೊಳಗ ಗುಂಪದ ಸಾಧು ಕಂಡಂಗೈತು. ನೈಟಿ ನೈಟಿ ಅನ್ನೋದರೊಳಗ ಗುಂಪದ ಸಾಧು ಕಂಡಂಗೈತು. ಕಾಲ ಎಂತದು ಬಂದೈತಿ ನೋಡಿ, ಈ ಕಲಿಯುಗದೊಳಗ ಫ್ಯಾಷನ್ ಬಾಳ ಹೆಚ್ಚಿಗಾಗೈತಿ. ಕುಂಕುಮ ಭಾಗ್ಯ ಹಳಿದಾಗಿ ಹೋಯ್ತು, ತಿಕಳಿ ಅಂತ ಹೊಸ್ತಗೆ ಬಂತು. ತಿಕಳಿ ತಿಕಳಿ ಅನ್ನೋದರೊಳಗ, ತಿಕಳಿ ತಿಕಳಿ ಅನ್ನೋದರೊಳಗ ಟಾಟಾ ಮಾಡ್ಕೋತ ಹೋಗಾದೈತು. ಕಾಲ ಎಂತದು ಬಂದೈತಿ ನೋಡ್ರಿ, ಈ ಕಲಿಯುಗದೊಳಗ ಫ್ಯಾಷನ್ ಬಾಳ ಹೆಚ್ಚಿಗಾಗೈತಿ. ಶಾಸ್ತ್ರ ಪುರಾಣ ಹಳೆದಾಗಿ ಹೋಯ್ತು, ಧಾರವಾಹಿ ಅಂತ ಹೊಸ್ತಗೆ ಬಂತು. ಶಾಸ್ತ್ರ ಪುರಾಣ ಹಳೆದಾಗಿ ಹೋಯ್ತು, ಧಾರವಾಹಿ ಅಂತ ಹೊಸ್ತಗೆ ಬಂತು. ಧಾರವಾಹಿ ಧಾರವಾಹಿ ಅನ್ನೋದರೊಳಗ, ಧಾರವಾಹಿ ಧಾರವಾಹಿ ಅನ್ನೋದರೊಳಗ ಗಂಡಗ ಕೂಳ ಸಿಗದಂಗೈತು. ಧಾರವಾಹಿ ಧಾರವಾಹಿ ಅನ್ನೋದರೊಳಗ ಗಂಡಗ ಊಟ ಸಿಗದಂಗೈತು. ಕಾಲ ಎಂತದು ಬಂದೈತಿ ನೋಡಿ, ಈ ಕಲಿಯುಗದೊಳಗ ಫ್ಯಾಷನ್ ಬಾಳ ಹೆಚ್ಚಿಗಾಗೈತಿ. ಈ ಕಲಿಯುಗದೊಳಗ ಫ್ಯಾಷನ್ ಬಾಳ ಹೆಚ್ಚಿಗಾಗೈತಿ. ಈ ಕಲಿಯುಗದೊಳಗ ಫ್ಯಾಷನ್ ಬಾಳ ಹೆಚ್ಚಿಗಾಗೈತಿ.
ಕೈ.